ಈ ತಪ್ಪುಗಳಿಂದ ಮನೆಯಲ್ಲಿ ಹಣದ ಕೊರತೆ ಉಂಟಾಗುತ್ತದೆ. ಶೀಘ್ರದಲ್ಲಿ ಈ ವಾಸ್ತು ಸಲಹೆಗಳನ್ನು ಅಳವಡಿಸಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ನೀವು ಜೀವನದಲ್ಲಿ ಹಣ ಸಂಪಾದಿಸಲು ತುಂಬಾ ಕಷ್ಟಪಟ್ಟು ಶ್ರಮಿಸುವವರಾಗಿದ್ರೆ, ಆದರೂ ಸಹ ನಿಮಗೆ ಜೀವನದಲ್ಲಿ ಯಶಸ್ಸು ಸಿಗದಿದ್ರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಒಮ್ಮೆ ಇದನ್ನು ನೋಡಿದರೆ ನಿಮ್ಮ ಅದೃಷ್ಟ ಬದಲಾಗಬಹುದು. ಏಕೆಂದರೆ ಈ ವಿಡಿಯೋದಲ್ಲಿ ನಾವು ದೈನಂದಿನ ಜೀವನದಲ್ಲಿ ಮಾಡುವ ಕೆಲವು ತಪ್ಪುಗಳ ಬಗ್ಗೆ ಹೇಳಲಾಗಿದೆ. ಇದರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಹಣದ ಕೊರತೆ ಉಂಟಾಗುತ್ತದೆ. ಬನ್ನಿ, ನೀವು ಕೂಡ vastushastra ದ ಈ ತಪ್ಪುಗಳನ್ನು ಮಾಡುತ್ತಿರಬಹುದೇ ಎಂದು ತಿಳಿಯೋಣ. ನೀವು ಮನೆಯಲ್ಲಿ vastushastra ಕ್ಕೆ ಸಂಬಂಧಿಸಿದ ಕೆಲವು ತಪ್ಪುಗಳನ್ನು ಮಾಡುತ್ತಿದ್ದರೆ ಅದರಿಂದ ನಿಮಗೆ ತುಂಬಾ ತೊಂದರೆಯಾಗಬಹುದು. ನೀವು ಸಾಲದಲ್ಲಿ ಮುಳುಗಬಹುದು ಮತ್ತು ಮನೆಯಲ್ಲಿ ಬಡತನ ಬರಬಹುದು. ಆದ್ದರಿಂದ ಕೆಳಗೆ ನೀಡಲಾದ ವಾಸ್ತು ಸಲಹೆಗಳನ್ನು ತಕ್ಷಣವೇ ಅಳವಡಿಸಿಕೊಳ್ಳಬೇಕು. ಒಂದು, ಮನೆಯಲ್ಲಿ ವಸ್ತುಗಳನ್ನು ಸರಿಯಾಗಿ ಇಡಿ. ನೀವು ನಿಮ್ಮ ಬಟ್ಟೆ, ಚಪ್ಪಲಿ, ಶೂಗಳು ಮುಂತಾದ ವಸ್ತುಗಳನ್ನು ಮನೆಯಲ್ಲಿ ಸರಿಯಾಗಿ ಜೋಡಿಸದೆ ಇಲ್ಲಿಯೂ ಅಲ್ಲಿಯೂ ಎಸೆಯುತ್ತಿದ್ದರೆ ಇದು ತುಂಬಾ ತಪ್ಪು. ಏಕೆಂದರೆ ಇದರಿಂದ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ. ಇದರಿಂದ ನಿಮ್ಮ ಮನೆಯಲ್ಲಿ ಹಣದ ಕೊರತೆ ಉಂಟಾಗಬಹುದು. ಎರಡು, ಮನೆಯಲ್ಲಿ ಒಡೆದ ಚಿತ್ರಗಳನ್ನು ಇಡಬೇಡಿ. ಒಡೆದ ಚಿತ್ರಗಳನ್ನು ಮನೆಯಲ್ಲಿ ಇಡಬಾರದು ಎಂದು ನೀವು ಕೇಳಿರಬಹುದು. ಇದರಿಂದ ಕುಟುಂಬ ಸಂಬಂಧಗಳಲ್ಲಿ ಒಡಕು ಉಂಟಾಗುತ್ತದೆ ಮತ್ತು ವಿವಾದಗಳ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಒಡೆದ ಚಿತ್ರಗಳಿದ್ದರೆ ಅವುಗಳನ್ನು ತಕ್ಷಣವೇ ತೆಗೆದುಹಾಕಿ. ಮೂರು, ಮನೆಯ ಮುಖ್ಯದ್ವಾರದಲ್ಲಿ ಕತ್ತಲೆ ಇರಬಾರದು. ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಿ ಕತ್ತಲೆ ಇದ್ದರೆ ಅದು ತುಂಬಾ ಅಶುಭವಾಗಿದೆ. ಮುಖ್ಯದ್ವಾರದಲ್ಲಿ ಕತ್ತಲೆ ಇದ್ದರೆ ಚೆನ್ನಾಗಿ ನಡೆಯುತ್ತಿರುವ ಕೆಲಸಗಳು ಕೆಡಬಹುದು. ಇದರಿಂದ ತುಂಬಾ ಕಷ್ಟಪಟ್ಟರೂ ಕೆಲವು ಕೆಲಸಗಳಲ್ಲಿ ಯಶಸ್ಸು ಸಿಗದಿರಬಹುದು. ಮುಖ್ಯದ್ವಾರವು ಸಕಾರಾತ್ಮಕ ಶಕ್ತಿಯು ಮನೆಗೆ ಪ್ರವೇಶಿಸುವ ಸ್ಥಳವಾಗಿದೆ. ಆದ್ದರಿಂದ ಮುಖ್ಯದ್ವಾರದ ಮುಂದೆ ಯಾವಾಗಲೂ ಸ್ವಚ್ಛತೆ ಇರಬೇಕು. ಬೆಳಗ್ಗೆ ಎದ್ದ ನಂತರ ಮೊದಲಿಗೆ ಮನೆಯ ಮುಖ್ಯದ್ವಾರವನ್ನು ಕೆಲವು ಸಮಯ ತೆರೆದಿಡಬೇಕು ಮತ್ತು ಗುಡಿಸಬೇಕು. ಮುಖ್ಯದ್ವಾರವನ್ನು ಸ್ವಚ್ಛವಾಗಿಟ್ಟರೆ ಲಕ್ಷ್ಮೀದೇವಿಯು ಮನೆಗೆ ಪ್ರವೇಶಿಸುತ್ತಾಳೆ ಮತ್ತು ಸುಖ ಸಮೃದ್ಧಿಯು ಬರುತ್ತದೆ. ನಾಲ್ಕು, ಬಾಗಿಲು ಮತ್ತು ಕಿಟಕಿಗಳನ್ನು ಸಂಪೂರ್ಣ ತೆರೆದಿಡಬಾರದು. ಮನೆಯಲ್ಲಿ ಎಂದಿಗೂ ಬಾಗಿಲು ಮತ್ತು ಕಿಟಕಿಗಳನ್ನು ಸಂಪೂರ್ಣವಾಗಿ ತೆರೆದಿಡಬಾರದು. ಇದರಿಂದ ಮನೆಯಲ್ಲಿ ಒಡಕು ಮತ್ತು ನಕಾರಾತ್ಮಕ ಶಕ್ತಿಯ ಪ್ರವೇಶವಾಗಬಹುದು. ಐದು, ಬಾವಲಿಯ ಆವಾಸ ಅಶುಭ. vastushastra ದ ಪ್ರಕಾರ ಮನೆಯಲ್ಲಿ ಬಾವಲಿಯ ಆವಾಸವನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ಮನೆಯಲ್ಲಿ ಯಾವಾಗಲೂ ವಾಸ್ತುದೋಷ ಉಂಟಾಗುತ್ತದೆ. ಆದ್ದರಿಂದ ಬಾವಲಿಗಳಂತಹ ಪಕ್ಷಿಗಳು ಮನೆಗೆ ಬರದಂತೆ ಉಪಾಯಗಳನ್ನು ಮಾಡಬೇಕು. ಆರು, ರಾತ್ರಿಯ ಸಮಯದಲ್ಲಿ ಈ ವಸ್ತುಗಳನ್ನು ಬಳಸಬೇಡಿ. vastushastra ದ ಪ್ರಕಾರ ರಾತ್ರಿಯ ಸಮಯದಲ್ಲಿ ಸುಗಂಧ ದ್ರವ್ಯಗಳಂತಹ ವಸ್ತುಗಳನ್ನು ಬಳಸಬಾರದು. ಏಕೆಂದರೆ ತೀವ್ರವಾದ ಸುಗಂಧವು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗೆ ಕಾರಣವಾಗಬಹುದು. ಏಳು, ನೀರನ್ನು ವ್ಯರ್ಥ ಮಾಡಬಾರದು. ಕೆಲವರಿಗೆ ನೀರಿನ ಟ್ಯಾಪ್ ತೆರೆದಿಟ್ಟು ನೀರನ್ನು ಹರಿಯಲು ಬಿಡುವ ಅಭ್ಯಾಸವಿರುತ್ತದೆ. vastushastra ದ ಪ್ರಕಾರ ಇದು ಅಶುಭವಾಗಿದೆ. ಇದರಿಂದ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಎದುರಾಗಬಹುದು ಮತ್ತು ಮಾನಸಿಕವಾಗಿಯೂ ದುರ್ಬಲರಾಗಬಹುದು. ಮನೆಯಲ್ಲಿ ನೀರಿನ ಹರಿವು ದಕ್ಷಿಣ ದಿಕ್ಕಿನ ಕಡೆಗೆ ಇದ್ದರೆ ಹಣವು ಎಂದಿಗೂ ನಿಲ್ಲದಿರಬಹುದು. ಇದರಿಂದ ಕೆಲಸಗಳು ಕೆಡಬಹುದು ಮತ್ತು ಧನನಷ್ಟವಾಗಬಹುದು. ನೀರಿನ ಹೊರಹರಿವಿಗೆ ಉತ್ತರ ದಿಕ್ಕು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕಿನಲ್ಲಿ ನೀರಿನ ಹೊರಹರಿವಿನಿಂದ ಧನ ಮತ್ತು ಗೌರವದಲ್ಲಿ ವೃದ್ಧಿಯಾಗುತ್ತದೆ ಮತ್ತು ಕೆಲಸಗಳಲ್ಲಿ ಯಾವುದೇ ತೊಂದರೆ ಬರುವುದಿಲ್ಲ.
ಕೆಲವೊಮ್ಮೆ ಕೆಲವರ ಮನೆಯಲ್ಲಿ ಟ್ಯಾಪ್ ಸೋರಿಕೊಂಡಿರುತ್ತದೆ. ಇದನ್ನು ಒಳ್ಳೆಯದೆಂದು ಪರಿಗಣಿಸಲಾಗುವುದಿಲ್ಲ. ಟ್ಯಾಪ್ ಸೋರಿಕೆಯು ಧನನಷ್ಟವನ್ನು ಸೂಚಿಸುತ್ತದೆ. ನಿಮ್ಮ ಮನೆಯಲ್ಲಿ ಯಾವುದೇ ಟ್ಯಾಪ್ ಒಡೆದಿದ್ದರೆ ಅದನ್ನು ತಕ್ಷಣವೇ ಸರಿಪಡಿಸಿ. ಟ್ಯಾಪ್ ಸೋರಿಕೆಯು vastushastra ದಲ್ಲಿ ತುಂಬಾ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ನೀರಿನ ವ್ಯರ್ಥವಾದಷ್ಟು ಧನನಷ್ಟವೂ ಅಷ್ಟೇ ಹೆಚ್ಚಾಗುತ್ತದೆ ಎಂದು ನಂಬಲಾಗುತ್ತದೆ. ಎಂಟು. ಬಾಗಿಲಿನ ಮುಂದೆ ಅಡುಗೆ ಮಾಡುವ ಸ್ಥಳವಿರಬಾರದು. vastushastra ದ ಪ್ರಕಾರ ಮನೆಯ ಅಡುಗೆಯ ಬಾಗಿಲು ಒಲೆಯ ಮುಂದೆ ಇರುವಂತೆ ಇರಬಾರದು. ಇದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಒಂಬತ್ತು. ಕಸದ ಬುಟ್ಟಿಯನ್ನು ಇಲ್ಲಿ ಇಡಬೇಡಿ. vastushastra ದ ಪ್ರಕಾರ ಕಸದ ಬುಟ್ಟಿ ಇಡುವ ದಿಕ್ಕು ಸಹ ಮುಖ್ಯವಾಗಿದೆ. ಮನೆಯ ಒಳಗೆ ಎಲ್ಲಾದರೂ ಕಸದ ಬುಟ್ಟಿಯನ್ನು ಇಡಬಾರದು. ನೀವು ಅದನ್ನು ಮನೆಯ ಹೊರಗೆ ಅಥವಾ ಪ್ರವೇಶದ್ವಾರದಲ್ಲಿ ಇಟ್ಟರೆ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ ಮತ್ತು ಆರ್ಥಿಕ ಸ್ಥಿತಿ ಕೆಡಬಹುದು. ಹತ್ತು. ಅಡುಗೆಯ ಈ ರೀತಿಯಾಗಿರಬಾರದು. vastushastra ದ ಪ್ರಕಾರ ಗ್ಯಾಸ್ ಅಥವಾ ಒಲೆಯ ಮೇಲೆ ಯಾವಾಗಲೂ ಪಾತ್ರೆ ಇಡುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಪೂಜಾಸ್ಥಾನದ ನಂತರ ಅಡುಗೆಯು ಅತ್ಯಂತ ಪವಿತ್ರ ಸ್ಥಾನವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಇಲ್ಲಿ ಅನೇಕ ದೇವತೆಗಳ ವಾಸವಿರುತ್ತದೆ. ಆದ್ದರಿಂದ ಗ್ಯಾಸ್ ಮೇಲೆ ಯಾವಾಗಲೂ ಪಾತ್ರೆ ಇಡಬಾರದು. ಜೊತೆಗೆ ಕೆಲವರು ಅಡುಗೆಯಲ್ಲಿ ಔಷಧಿಗಳನ್ನು ಇಡುತ್ತಾರೆ, ಇದು ಸರಿಯಲ್ಲ. ಇದರಿಂದ ಮನೆಯಲ್ಲಿ ಯಾವುದಾದರೂ ಒಬ್ಬರು ಯಾವಾಗಲೂ ಅನಾರೋಗ್ಯದಿಂದ ಬಳಲುತ್ತಿರುತ್ತಾರೆ ಮತ್ತು ಆದಾಯದ ಮೂಲಗಳು ಕಡಿಮೆಯಾಗತೊಡಗುತ್ತವೆ. ಹನ್ನೊಂದು. ಮುಖ್ಯದ್ವಾರದ ಮುಂದೆ ಈ ವಸ್ತುಗಳಿರಬಾರದು. ನಿಮ್ಮ ಮನೆಯ ಮುಂದೆ ಮರ, ವಿದ್ಯುತ್ ಕಂಬ ಅಥವಾ ದೊಡ್ಡ ಕಲ್ಲು ಇದ್ದರೆ ಇದು ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಜೊತೆಗೆ ಶತ್ರುಗಳ ಸಂಖ್ಯೆಯಲ್ಲಿ ಏರಿಕೆಯಾಗುತ್ತದೆ ಮತ್ತು ವ್ಯಾಪಾರ ಅಥವಾ ಕಾರೋಬಾರದಲ್ಲಿ ನಷ್ಟವಾಗಬಹುದು. ಇದರಿಂದ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ ಮತ್ತು ಆದಾಯ ಕೆಡಬಹುದು. ಹನ್ನೆರಡು. ಮನೆಯಲ್ಲಿ ನಿಂತಿರುವ ಗಡಿಯಾರವನ್ನು ಇಡಬೇಡಿ. ಕೆಲವರು ಗಡಿಯಾರ ನಿಂತರೂ ಸಹ ಅದನ್ನು ಮನೆಯಲ್ಲಿ ತೂಗಿ ಹಾಕಿಡುತ್ತಾರೆ. vastushastra ದ ಪ್ರಕಾರ ಇದು ತುಂಬಾ ಅಶುಭವಾಗಿದೆ ಮತ್ತು ಇದರಿಂದ ಆರ್ಥಿಕವಾಗಿ ತುಂಬಾ ನಷ್ಟವಾಗಬಹುದು. ನಿಂತ ಗಡಿಯಾರದ ಗಡಿಯಾರವನ್ನು ತಕ್ಷಣವೇ ತೆಗೆದುಹಾಕಬೇಕು, ಇಲ್ಲಾದರೆ ಇದು ನಿಮ್ಮ ಅದೃಷ್ಟಕ್ಕೆ ತಾಳ ಹಾಕಬಹುದು. ಅದೇ ರೀತಿ ಮನೆಯಲ್ಲಿ ಒಡೆದ ಅಥವಾ ನಿಂತಿರುವ ಗಡಿಯಾರವನ್ನು ಇಡಬಾರದು, ಇದರಿಂದ ನಿಮ್ಮ ಆದಾಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಹದಿಮೂರು. ಸಂಜೆಯ ಸಮಯದಲ್ಲಿ ಹಣವನ್ನು ಸಾಲವಾಗಿ ಕೊಡಬೇಡಿ. ಸಂಜೆಯ ಸಮಯದಲ್ಲಿ ಯಾರಾದರೂ ನಿಮಗಿಂದ ಹಣವನ್ನು ಸಾಲವಾಗಿ ಕೇಳಿದರೆ ಕೊಡಬೇಡಿ. ಇತರರಿಗೆ ಸಹಾಯ ಮಾಡುವುದು ಒಳ್ಳೆಯದಾದರೂ ಬೆಳಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಹಣವನ್ನು ಸಾಲವಾಗಿ ಕೊಡಬಾರದು. ಇದರಿಂದ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ ಮತ್ತು ನಿಮ್ಮ ಮನೆಯಿಂದ ನಿರ್ಗಮಿಸುತ್ತಾಳೆ. ಹದಿನಾಲ್ಕು. ಮನೆಯಲ್ಲಿ ಒಡೆದ ದೇವತೆಯ ಮೂರ್ತಿಗಳನ್ನು ಇಡಬೇಡಿ. ಕೆಲವರು ಪೂಜಾ ಸ್ಥಳದಲ್ಲಿ ಒಡೆದ ಮೂರ್ತಿಯನ್ನು ಇಟ್ಟುಕೊಂಡು ಅದರ ಪೂಜೆಯನ್ನು ಮಾಡುತ್ತಾರೆ. ಇದು ಸಂಪೂರ್ಣವಾಗಿ ತಪ್ಪು. vastushastra ದ ಪ್ರಕಾರ ಒಡೆದ ದೇವತೆಯ ಮೂರ್ತಿಗಳನ್ನು ಮನೆಯಲ್ಲಿ ಇಡಬಾರದು. ಮೂರ್ತಿಯು ಒಡೆದಿದ್ದರೆ ಅದನ್ನು ಹರಿಯುವ ನೀರಿನಲ್ಲಿ ವಿಸರ್ಜಿಸಬೇಕು. ಇದರಿಂದ ಮೂರ್ತಿಯ ದೋಷವು ತೊಲಗುತ್ತದೆ. ಹದಿನೈದು. ತಿಜೋರಿಯನ್ನು ದಕ್ಷಿಣ ದಿಕ್ಕಿನ ಕಡೆಗೆ ಇಡಬೇಡಿ. ನಿಮ್ಮ ಮನೆಯ ತಿಜೋರಿ ಅಥವಾ ಹಣದ ಕಪಾಟಿನ ಮುಖವನ್ನು ದಕ್ಷಿಣ ದಿಕ್ಕಿನ ಕಡೆಗೆ ಇಡಬಾರದು. ಈ ದಿಕ್ಕಿನಲ್ಲಿ ಕಪಾಟಿನ ಮುಖವನ್ನು ಇಡುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಈ ದಿಕ್ಕಿನಲ್ಲಿ ಕಪಾಟಿನ ಮುಖವನ್ನು ಇಟ್ಟರೆ ಅದು ಯಾವಾಗಲೂ ಖಾಲಿಯಾಗಿರುತ್ತದೆ ಮತ್ತು ಹಣವೂ ಉಳಿಯುವುದಿಲ್ಲ. ನೀವು ದಕ್ಷಿಣ ದಿಕ್ಕಿನಲ್ಲಿ ಕಪಾಟನ್ನು ಇಡಬೇಕಾದರೆ ಅದನ್ನು ತೆರೆಯುವಾಗ ಮುಖವು ಉತ್ತರ ದಿಕ್ಕಿನ ಕಡೆಗೆ ಇರುವಂತೆ ಇಡಿ. ಈ ರೀತಿಯಾಗಿ ಇಡುವ ಕಪಾಟು ಶುಭವೆಂದು ಪರಿಗಣಿಸಲಾಗುತ್ತದೆ.
ಹದಿನಾರು. ಮನೆಯಲ್ಲಿ ಜೇಡರ ಬಲೆ ಇರಬಾರದು. ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಜೇಡರ ಬಲೆ ಇದ್ದರೆ ಅದನ್ನು ತಕ್ಷಣವೇ ತೆಗೆದುಹಾಕಿ. ಜೇಡರ ಬಲೆಯಿಂದ ನಿಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತದೆ. ಜೇಡರ ಬಲೆಯನ್ನು ನೋಡಿದರೆ ಆಲಸ್ಯವೆನಿಸುತ್ತದೆ ಮತ್ತು ಲಕ್ಷ್ಮೀದೇವಿಯ ವಾಸವು ಮನೆಯಲ್ಲಿ ಇರುವುದಿಲ್ಲ. ಲಕ್ಷ್ಮೀದೇವಿಯು ಸ್ವಚ್ಛವಿರುವ ಮನೆಯಲ್ಲಿ ವಾಸಿಸಲು ಇಷ್ಟಪಡುತ್ತಾಳೆ. ಆದ್ದರಿಂದ ಯಾವಾಗಲೂ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಪ್ರತಿವಾರ ಒಮ್ಮೆ ನೀರಿನಲ್ಲಿ ಸ್ವಲ್ಪ ಉಪ್ಪು ಬೆರೆಸಿ ಮನೆಯನ್ನು ಒರೆಸಬೇಕು. ಹದಿನೇಳು. ರಾತ್ರಿಯ ಸಮಯದಲ್ಲಿ ಸಿಂಕ್ನಲ್ಲಿ ಕೊಳಕು ಪಾತ್ರೆಗಳನ್ನು ಇಡಬೇಡಿ. ನಾವು ರಾತ್ರಿಯ ಸಮಯದಲ್ಲಿ ಕೊಳಕು ಪಾತ್ರೆಗಳನ್ನು ಸಿಂಕ್ನಲ್ಲಿ ಇಟ್ಟುಬಿಡುತ್ತೇವೆ. ಇದರಿಂದ ನಕಾರಾತ್ಮಕ ಶಕ್ತಿಯು ರಾತ್ರಿಯಿಡೀ ಮನೆಯಲ್ಲಿ ಹರಡುತ್ತದೆ. ನಿಮ್ಮ ಮನೆಯಲ್ಲಿ ಈ ಅಭ್ಯಾಸವಿದ್ದರೆ ತಕ್ಷಣವೇ ಬದಲಾಯಿಸಿ. ಇದರಿಂದ ಧನನಷ್ಟವನ್ನು ತಪ್ಪಿಸಬಹುದು. ಹದಿನೆಂಟು. ಊಟದ ಟೇಬಲ್ ಈ ರೀತಿಯಾಗಿರಲಿ. ಗುಂಡಕಾರ ಅಥವಾ ಅಂಡಾಕಾರದ ಟೇಬಲ್ಗಿಂತ ಚೌಕಾಕಾರದ ಊಟದ ಟೇಬಲ್ ಬಳಸಿ. vastushastra ದ ಪ್ರಕಾರ ಕೊಳಕಿರುವ ಮನೆಯಲ್ಲಿ ಲಕ್ಷ್ಮೀದೇವಿಯ ಕೃಪೆ ಇರುವುದಿಲ್ಲ ಮತ್ತು ಧನಧಾನ್ಯದ ವೃದ್ಧಿಯಾಗುವುದಿಲ್ಲ. ಆದ್ದರಿಂದ ಯಾವಾಗಲೂ ಮನೆಯಲ್ಲೂ ಸ್ವಚ್ಛವಾಗಿಟ್ಟುಕೊಳ್ಳಿ. ಪ್ರತಿವಾರ ಮುನ್ನೆ ನೀರಿನಲ್ಲಿ ಸ್ವಲ್ಪ ಉಪ್ಪು ಬೆರೆಸಿ ಮನೆಯನ್ನು ಒರೆಸಬೇಕು. ಹತ್ತೊಂಬತ್ತು. ಬೆಳಗ್ಗೆಗೆ ಪಾತ್ರೆಗಳನ್ನು ಬಿಡಬೇಡಿ. ರಾತ್ರಿ ಊಟದ ನಂತರ ಬೆಳಗ್ಗೆಗೆ ಪಾತ್ರೆಗಳನ್ನು ತೊಳೆಯಲು ಬಿಡುವ ಅಭ್ಯಾಸವಿದ್ದರೆ ಇದು ತುಂಬಾ ಕೆಟ್ಟ ಅಭ್ಯಾಸವಾಗಿದೆ. vastushastra ದ ಪ್ರಕಾರ ಇದರಿಂದ ಲಕ್ಷ್ಮೀದೇವಿಯು ಮತ್ತು ಅನ್ನಪೂರ್ಣ ದೇವಿಯು ಕೋಪಗೊಳ್ಳಬಹುದು. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರಬಹುದು. ಇಪ್ಪತ್ತು. ಸಂಜೆಯ ಸಮಯದಲ್ಲಿ ಗುಡಿಸುವುದರಿಂದ ಧನ ನಷ್ಟವಾಗಬಹುದು. vastushastra ದ ಪ್ರಕಾರ ರಾತ್ರಿಯ ಸಮಯದಲ್ಲಿ ಗುಡಿಸುವುದರಿಂದ ಮನೆಯಲ್ಲಿ ಬಡತನ ಬರುತ್ತದೆ ಮತ್ತು ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ. ಆದ್ದರಿಂದ ಈ ರೀತಿಯ ಅಭ್ಯಾಸವನ್ನು ತಪ್ಪಿಸಿ. ನಿಮ್ಮ ಮನೆಯಲ್ಲಿ ಆರ್ಥಿಕ ನಷ್ಟಕ್ಕೆ ಕಾರಣವಾಗಿರುವುದು ಈ ಅಭ್ಯಾಸವಾಗಿರಬಹುದು. ಇದನ್ನು ತಕ್ಷಣವೇ ಬದಲಾಯಿಸಿ.
ಇಪ್ಪತ್ತೊಂದು. ಹಾಸಿಗೆಯ ಕೆಳಗೆ ಕೊಳಕು ಅಥವಾ ಕಸ ಇಡಬೇಡಿ. ಕೆಲವರು ಆಲಸ್ಯದಿಂದ ಹಾಸಿಗೆಯ ಕೆಳಗೆ ಕೊಳಕು ಅಥವಾ ಕಸವನ್ನು ಇಡುತ್ತಾರೆ. ಇದು ತುಂಬಾ ತಪ್ಪು. ಈ ರೀತಿಯ ಅಭ್ಯಾಸವನ್ನು ತಕ್ಷಣ ಬದಲಾಯಿಸಿ. ಹಾಸಿಗೆಯ ಕೆಳಗೆ ಕೊಳಕು ಇಡಬಾರದು ಮತ್ತು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಒಡೆದ ಅಥವಾ ಹಳೆಯ ವಸ್ತುಗಳನ್ನು ಹಾಸಿಗೆಯ ಕೆಳಗೆ ಇಡಬಾರದು. ಇದರಿಂದ ವೈವಾಹಿಕ ಸಂಬಂಧಗಳಲ್ಲಿ ಕೂಡ ಕಹಿಯಾಗಬಹುದು. ಇಪ್ಪತ್ತೆರಡು. ಒಡೆದ ಕನ್ನಡಿಯನ್ನು ಇಡಬೇಡಿ. vastushastra ದ ಪ್ರಕಾರ ಮನೆಯಲ್ಲಿ ಒಡೆದ ಕನ್ನಡಿ, ಗಾಜು ಅಥವಾ ಯಾವುದೇ ಒಡೆದ ವಸ್ತುವನ್ನು ಇಡಬಾರದು. ಇದರಿಂದ ಮನೆಯಿಂದ ಸಕಾರಾತ್ಮಕ ಶಕ್ತಿಯು ಕಡಿಮೆಯಾಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯು ಹರಡುತ್ತದೆ. ಇಪ್ಪತ್ಮೂರು. ಈ ದಿಕ್ಕಿನಲ್ಲಿ ಸ್ನಾನಗೃಹವಿರಬಾರದು. vastushastra ದ ಪ್ರಕಾರ ಸ್ನಾನಗೃಹವು ಅಡಿಗೆಯ ಮುಂದೆ ಸಂಲಗ್ನವಾಗಿ ಅಥವಾ ದಕ್ಷಿಣ, ದಕ್ಷಿಣ ಪೂರ್ವ ಅಥವಾ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಇರಬಾರದು. ಮನೆಯ ಇತರ ಭಾಗಗಳಂತೆ ಸ್ನಾನಗೃಹವನ್ನು ಸಹ ಒಣಗಾಗಿಡಬೇಕು ಮತ್ತು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಸ್ನಾನಗೃಹವು ಯಾವಾಗಲೂ ಒದ್ದೆಯಾಗಿದ್ದರೆ ಸಾಲದ ಸ್ಥಿತಿಯು ಬರಬಹುದು ಮತ್ತು ರೋಗಗಳು ಉಂಟಾಗಬಹುದು. ಸ್ನಾನಗೃಹವನ್ನು ಸ್ವಚ್ಛವಾಗಿಡಿ ಮತ್ತು ಸ್ನಾನದ ನಂತರ ಒದ್ದೆಯಾಗಿರದಂತೆ ನೋಡಿಕೊಳ್ಳಿ. ಇದರಿಂದ ವರುಣದೇವತೆ ಕೋಪಗೊಳ್ಳುವುದಿಲ್ಲ ಮತ್ತು ಧನನಷ್ಟವಾಗುವುದಿಲ್ಲ.
ಇಪ್ಪತ್ನಾಲ್ಕು. ಖಾಲಿ ಬಾಲದಿಯನ್ನು ಇಡಬೇಡಿ. ಕೆಲವರಿಗೆ ಸ್ನಾನಗೃಹದಲ್ಲಿ ಖಾಲಿ ಬಾಲದಿಯನ್ನು ಇಡುವ ಅಭ್ಯಾಸವಿರುತ್ತದೆ. ಇದು ತುಂಬಾ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರವೇಶಕ್ಕೆ ಕಾರಣವಾಗಬಹುದು. ಇಪ್ಪತ್ತೈದು. ಗಂಗಾಜಲವನ್ನು ಮನೆಯಲ್ಲಿ ಇಡಿ. ಮನೆಯಲ್ಲಿ ನವಿಲಿನ ಗರಿ ಮತ್ತು ಗಂಗಾಜಲವನ್ನು ಇಡಿ. ಇಪ್ಪತ್ತಾರು. ಯಾವಾಗಲೂ ತಾಜಾ ಸಸ್ಯಗಳನ್ನು ಇಡಿ. ನಿಮ್ಮ ಕುಟುಂಬದ ಕೆಲವರ ಆರೋಗ್ಯ ಸರಿಯಿಲ್ಲದಿದ್ದರೆ ಮನೆಯಲ್ಲಿ ಸತ್ತ ಸಸ್ಯಗಳಿರಬಹುದು. vastushastra ದ ಪ್ರಕಾರ ಸತ್ತ ಸಸ್ಯಗಳನ್ನು ಇಡುವುದರಿಂದ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಆದ್ದರಿಂದ ಸಸ್ಯಗಳಿಗೆ ಪ್ರತಿದಿನ ನೀರು ಹಾಕಿ ತಾಜಾವಾಗಿಡಿ. ಇಪ್ಪತ್ತೇಳು. ಈ ರೀತಿಯ ಮೂರ್ತಿಗಳನ್ನು ಇಡಬೇಡಿ. ಮನೆಯ ದೇವಸ್ಥಾನದಲ್ಲಿ ದೇವತೆಯ ಮೂರ್ತಿಗಳು ಅಥವಾ ಚಿತ್ರಗಳು ಒಂದಕ್ಕೊಂದು ಎದುರಾಗಿರುವಂತೆ ಇಡಬಾರದು. ಇಪ್ಪತ್ತೆಂಟು. ಒಣಗಿದ ಹೂವುಗಳನ್ನು ಇಡಬೇಡಿ. ಕೊಠಡಿಯಲ್ಲಿ ಒಣಗಿದ ಹೂವುಗಳನ್ನು ಇಡುವುದರಿಂದ ನಿಮ್ಮ ಅದೃಷ್ಟದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. vastushastra ದ ಪ್ರಕಾರ ಒಣಗಿದ ಮರಗಿಡಗಳನ್ನು ಇಡಬಾರದು, ಏಕೆಂದರೆ ಇದರಿಂದ ಮನೆಯ ಆರೋಗ್ಯಕರ ವಾತಾವರಣವು ಕೆಡುತ್ತದೆ. ಸಸ್ಯಗಳಿಗೆ ನಿಯಮಿತವಾಗಿ ನೀರು ಹಾಕಿ, ಅವು ಒಣಗಿದ್ದರೆ ತಕ್ಷಣ ತೆಗೆದು ಹೊಸ ಸಸ್ಯವನ್ನು ನಾಟಿ. ಇಪ್ಪತ್ತೊಂಬತ್ತು. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡಬೇಡಿ. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದರಿಂದ ಲಕ್ಷ್ಮೀದೇವಿಯು ಮತ್ತು ಅನ್ನಪೂರ್ಣ ದೇವಿಯು ಕೋಪಗೊಳ್ಳುತ್ತಾಳೆ. ಇದರಿಂದ ಆರ್ಥಿಕ ಉನ್ನತಿಯು ತಡೆಯಾಗುತ್ತದೆ. ಮೂವತ್ತು. ಪ್ರವೇಶದ್ವಾರದಲ್ಲಿ ಈ ಮೂರ್ತಿಯನ್ನು ಇಡಿ. ಮನೆಯ ಮುಖ್ಯ ದ್ವಾರ ದಕ್ಷಿಣ ದಿಕ್ಕಿನಲ್ಲಿದ್ದರೆ ಪ್ರವೇಶದ್ವಾರದಲ್ಲಿ ಶ್ವೇತಾರ್ಕ ಗಣಪತಿಯ ಮೂರ್ತಿಯನ್ನು ಇಡಿ. ಮೂವತ್ತೊಂದು. ಈ ಸ್ಥಳದಲ್ಲಿ ಗುಡಿಸುವ ಕಡ್ಡಿಯನ್ನು ಇಡಬೇಡಿ. ಗುಡಿಸುವ ಕಡ್ಡಿಯನ್ನು ಮನೆಯ ಉತ್ತರ ಪಶ್ಚಿಮ ಅಥವಾ ಪಶ್ಚಿಮ ಕೋಣೆಯಲ್ಲಿ ಇಡಬೇಕು. ಆದರೆ ಉತ್ತರ ಪೂರ್ವ, ಪೂರ್ವ, ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಅಥವಾ ಪೂಜಾ ಕೋಣೆಯಲ್ಲಿ ಗುಡಿಸುವ ಕಡ್ಡಿಯನ್ನು ಇಡಬಾರದು. ಒಡೆದ ಅಥವಾ ಹಳೆಯ ಗುಡಿಸುವ ಕಡ್ಡಿಯನ್ನು ಬಳಸಬಾರದು. ಕೆಲವರು ಗುಡಿಸುವ ಕಡ್ಡಿಯನ್ನು ಎಸೆದು ಬಿಡುತ್ತಾರೆ. ಇದು ತುಂಬಾ ತಪ್ಪು. ಗುಡಿಸುವ ಕಡ್ಡಿಯನ್ನು ಲಕ್ಷ್ಮೀದೇವಿಯ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಗೌರವದಿಂದ ಇಡಬೇಕು ಮತ್ತು ಬಳಕೆಯ ನಂತರ ಎಚ್ಚರಿಕೆಯಿಂದ ಇಡಬೇಕು. ಗುಡಿಸುವ ಕಡ್ಡಿಯನ್ನು ಹೊರಗಿನಿಂದ ಬಂದವರಿಗೆ ಕಾಣದಂತೆ ಇಡಬೇಕು. ಮೂವತ್ತೆರಡು. ಸಂಜೆಯ ನಂತರ ಈ ವಸ್ತುಗಳ ದಾನ ಮಾಡಬೇಡಿ. ಸಂಜೆಯ ನಂತರ ಹಾಲು, ಮೊಸರು ಮತ್ತು ಉಪ್ಪಿನಂತಹ ವಸ್ತುಗಳನ್ನು ದಾನ ಮಾಡುವುದರಿಂದ ಆರ್ಥಿಕವಾಗಿ ನಕಾರಾತ್ಮಕ ಪರಿಣಾಮ ಬೀರಬಹುದು. ಮೂವತ್ಮೂರು. ಈ ದಿಕ್ಕಿನಲ್ಲಿ ಕಸ ಕಸಡ್ಡಿಗಳನ್ನು ಇಡಬೇಡಿ. ಈ ಈಶಾನ್ಯ ಕೋಣೆಯಲ್ಲಿ ಭಾರವಾದ ವಸ್ತುಗಳು ಅಥವಾ ಕಸ ಕಸಡ್ಡಿಗಳನ್ನು ಇಡಬಾರದು. ಇದರಿಂದ ಆರ್ಥಿಕ ನಷ್ಟವಾಗಬಹುದು. ಉತ್ತರ ದಿಕ್ಕಿನ ಅಧಿದೇವತೆ ಕುಬೇರನಾಗಿದ್ದಾನೆ ಮತ್ತು ಈ ದಿಕ್ಕಿನ ಸ್ವಾಮಿಯು ಭೌತಿಕ ಸುಖ ಸೌಕರ್ಯಗಳ ಒಡೆಯ ಬುಧಗ್ರಹವಾಗಿದ್ದಾನೆ. ಈ ದಿಕ್ಕನ್ನು ಕಸದ ಸ್ಥಳವನ್ನಾಗಿ ಮಾಡಿದ್ದರೆ ಧನನಷ್ಟವಾಗುತ್ತದೆ. ಈ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಮೂವತ್ನಾಲ್ಕು. ಗೃಹಪ್ರವೇಶದ ಸಮಯದಲ್ಲಿ vastu ದೇವತೆಯ ಪೂಜೆಯನ್ನು ಮಾಡಿ.
ಹೊಸ ಮನೆಯನ್ನು ಕಟ್ಟಿದಾಗ ಅಥವಾ ಖರೀದಿಸಿದಾಗ ಗೃಹ ಪ್ರವೇಶದ ಸಮಯದಲ್ಲಿ ವಾಸ್ತುದೇವತೆಯ ಪೂಜೆಯನ್ನು ಖಂಡಿತವಾಗಿ ಮಾಡಿ. ನಕಾರಾತ್ಮಕ ಶಕ್ತಿಯು ಮನೆಗೆ ಪ್ರವೇಶಿಸದಂತೆ ಮುಖ್ಯದ್ವಾರದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ರಚಿಸಿ. ಬೆಳಗಿನ ಪೂಜೆಯ ಸಮಯದಲ್ಲಿ ಶಂಖವನ್ನು ಊದುವುದರಿಂದ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ. ಸುಖಶಾಂತಿ ಮತ್ತು ಸಂತಾನ ಪ್ರಾಪ್ತಿಗಾಗಿ ಮುಖ್ಯದ್ವಾರದ ಎರಡು ಬದಿಗಳಲ್ಲಿ ಅಶೋಕ ಸಸ್ಯವನ್ನು ನಾಟಿ. ವಾಸ್ತುದೋಷವನ್ನು ತೊಡಗಿಸಲು ಮುಖ್ಯದ್ವಾರದಲ್ಲಿ ಕಬ್ಬಿಣದಿಂದ ಮಾಡಿದ ಕುದುರೆಯ ನಾಲ ಆಕಾರವನ್ನು ಇಡಿ. ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಪೂರ್ವಜರ ಚಿತ್ರಗಳನ್ನು ಇಡಿ. ಮೂವತ್ತೈದು. ಮನೆಯ ಮುಖ್ಯಸ್ಥನ ಕೊಠಡಿಯ ದಿಕ್ಕು. ಮನೆಯ ಮುಖ್ಯಸ್ಥನ ಶಯನಗೃಹವು ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿರುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಮೂವತ್ತಾರು. ಈ ರೀತಿಯ ಟ್ಯಾಪ್ ಇರಬಾರದು. ಸ್ನಾನಗೃಹ, ಅಡಿಗೆ ಅಥವಾ ಮನೆಯ ಇತರ ಸ್ಥಳಗಳ ಟ್ಯಾಪ್ನಿಂದ ನೀರು ಸೋರಿಕೊಂಡಿರುವುದು ತುಂಬಾ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದನ್ನು vastushastra ದಲ್ಲಿ ಗಂಭೀರ ದೋಷವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ನಕಾರಾತ್ಮಕ ಶಕ್ತಿಯು ಮನೆಗೆ ಬರುತ್ತದೆ ಮತ್ತು ಧನದ ಅಪವ್ಯಯವಾಗುತ್ತದೆ. ಟ್ಯಾಪ್ನಿಂದ ನೀರು ಸೋರಿಕೊಂಡಿದ್ದರೆ ತಕ್ಷಣ ಸರಿಪಡಿಸಿ. ಮೂವತ್ತೇಳು. ಮನೆಯನ್ನು ಸ್ವಚ್ಛವಾಗಿಡಿ. ಲಕ್ಷ್ಮೀದೇವಿಗೆ ಸ್ವಚ್ಛತೆ ಇಷ್ಟವಾಗುತ್ತದೆ. ಸ್ವಚ್ಛತೆ ಇರುವ ಮನೆಯಲ್ಲಿ ಲಕ್ಷ್ಮೀದೇವಿಯ ವಾಸವಿರುತ್ತದೆ ಮತ್ತು ಶ್ರೀವೃದ್ಧಿಯಾಗುತ್ತದೆ. vastushastra ದ ಪ್ರಕಾರ ಆರ್ಥಿಕ ತೊಂದರೆಗಳನ್ನು ತೊಡಗಿಸಲು ಮನೆಯನ್ನು ಸ್ವಚ್ಛವಾಗಿಡಿ, ಪ್ರತಿದಿನ ಪೂಜೆ ಮಾಡಿ ಮತ್ತು ಶಂಖವನ್ನು ಇಡಿ. ಶಂಖದಲ್ಲಿ ನೀರನ್ನು ತುಂಬಿ ವಿಷ್ಣುವಿನ ಅಭಿಷೇಕವನ್ನು ನಿಯಮಿತವಾಗಿ ಮಾಡಿ. ಮೂವತ್ತೆಂಟು. ಹಣವನ್ನು ಎಣ್ಣಿಸುವಾಗ ಈ ತಪ್ಪನ್ನು ಮಾಡಬೇಡಿ. ಕೆಲವರಿಗೆ ಹಣವನ್ನು ಎಣ್ಣಿಸುವಾಗ ಬೆರಳಿಗೆ ಉಗುರನ್ನು ಒರೆಸಿಕೊಂಡು ಗಿಣಿಯುವ ಅಭ್ಯಾಸವಿರುತ್ತದೆ. ಇಂತಹ ತಪ್ಪನ್ನು ಎಂದಿಗೂ ಮಾಡಬೇಡಿ. ಇದರಿಂದ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ. ಇದನ್ನು ಮಾಡುವವರಿಗೆ ಎಷ್ಟೇ ಹಣ ಸಂಪಾದಿಸಿದರೂ ಅದನ್ನು ಉಳಿಸಲಾಗುವುದಿಲ್ಲ. ಮೂವತ್ತೊಂಬತ್ತು. ಕೈಚೀಲದಲ್ಲಿ ಅನಗತ್ಯ ವಸ್ತುಗಳನ್ನು ಇಡಬೇಡಿ. ಕೈಚೀಲವು ಹಣವನ್ನು ಇಡಲು ಮಾತ್ರವೇ ಆಗಿದೆ. ಆದರೆ ಕೆಲವರು ಕೈಚೀಲದಲ್ಲಿ ಹಣಕ್ಕಿಂತ ಹೆಚ್ಚಿನ ಅನಗತ್ಯ ವಸ್ತುಗಳನ್ನು ಇಡುತ್ತಾರೆ. ಇದನ್ನು vastushastra ದಲ್ಲಿ ತಪ್ಪು ಎಂದು ತಿಳಿಸಲಾಗಿದೆ. ಕೈಚೀಲದಲ್ಲಿ ಹಣದ ಜೊತೆಗೆ ಅನಗತ್ಯ ಕಾಗದಗಳನ್ನು ಇಡಬಾರದು. ನಲವತ್ತು. ಹಣವನ್ನು ಸರಿಯಾದ ದಿಕ್ಕಿನಲ್ಲಿ ಇಡಿ. vastushastra ದಲ್ಲಿ ಯಾವುದೇ ವಸ್ತುವನ್ನು ಇಡಲು ದಿಕ್ಕು ಮುಖ್ಯವಾಗಿದೆ. ಹಣವನ್ನು ಎಲ್ಲಾದರೂ ಇಡುವ ಅಭ್ಯಾಸವೂ ತಪ್ಪು. ತಪ್ಪಾದ ದಿಕ್ಕಿನಲ್ಲಿ ಇಡುವ ಹಣವು ಬಡತನಕ್ಕೆ ಕಾರಣವಾಗಬಹುದು. ದಕ್ಷಿಣ ಪಶ್ಚಿಮ ದಿಕ್ಕು ಹಣವನ್ನು ಇಡಲು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ನಲವತ್ತೊಂದು. ಈ ದಿಕ್ಕನ್ನು ಎತ್ತರವಾಗಿಡಬೇಡಿ. vastushastra ದ ಪ್ರಕಾರ ಮನೆಯ ಉತ್ತರ ದಿಕ್ಕನ್ನು ಎಂದಿಗೂ ಎತ್ತರವಾಗಿಡಬಾರದು. ಈ ದಿಕ್ಕನ್ನು ಖಾಲಿ ಮತ್ತು ಸ್ವಚ್ಛವಾಗಿಡಬೇಕು. ಸಾಧ್ಯವಾದರೆ ಈ ಸ್ಥಳದ ಭೂಮಿಯನ್ನು ಕಚ್ಚಾ ಭೂಮಿಯಾಗಿ ಬಿಡಿ. ಇದು ಧನ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ಕೆಲಸಗಳನ್ನು ಮಾಡುವುದರಿಂದ ಮನೆಯು ಧನ, ಸುಖ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ಜೊತೆಗೆ ನಿಮ್ಮ ಕಷ್ಟದಿಂದ ಸಂಪಾದಿಸಿದ ಹಣದ ಕೆಲವು ಭಾಗವನ್ನು ಉಳಿತಾಯ ಮಾಡಬಹುದು. ಈ ಮಾಹಿತಿಯು ನಿಮಗೆ ಇಷ್ಟವಾಗಿರಬಹುದು ಎಂದು ಭಾವಿಸುತ್ತೇವೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ. ಧನ್ಯವಾದಗಳು.